Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರದ ದಿನ ನಾನು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡೆ, ದೇವ್ರ ಮನೆ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು, ಫೋಟೋಸ್ ಎಲ್ಲ ಒರೆಸ್ಕೊಂಡು, ದೇವ್ರ ಸಾಮಗ್ರಿ ಎಲ್ಲ ತೊಳೆದು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಟ್ಟಿದ್ದೆ. ನನಗೆ ಸೋಮವಾರ ದಿನ ಅಮಾವಾಸ್ಯೆ ಪೂಜೆ ಮಾಡೋಕ್ಕಾಗಲಿಲ್ಲ. ಮನೆಯಲ್ಲಿ ಯಜಮಾನರು ಮಾಡು ಅಂತ ಹೇಳಿದರು. ಆದರೆ ಇದೆಲ್ಲ ಕೆಲಸ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಸಖತ್ ಸುಸ್ತಾಗುತ್ತೆ. ಮತ್ತು ಮಂಗಳವಾರ ದಿನ ಲಕ್ಷ್ಮೀ ಪೂಜೆಗೆ ಒಳ್ಳೇದಲ್ವ ಅಮಾವಾಸ್ಯೆ ಅಂತ ಅಂದ್ಬಿಟ್ಟು ನಾನು ಮಂಗಳವಾರ ದಿನವೇ ಮಾಡೋಣ ಅಂತೇಳಿ ಇವಾಗ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಫಸ್ಟು ಫ್ರೆಶ್ನಪ್ ಆದೆ. ಅದಾದಮೇಲೆ ಬಂದು ಒಂದು ಲೋಟ ನೀರು ಕುಡಿದ್ಬಿಟ್ಟು ಒಂದು ಸ್ವಲ್ಪ ತಾಗೆ ಕೂತ್ಕೊಂಡು, ಅದಾದಮೇಲೆ ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಒರೆಸ್ಕೊತಾ ಇದ್ದೀನಿ. ಹಿಂದಿನ ದಿನ ಸೋಮವಾರ ಕೂಡ ನಾನು ಒರೆಸಿದ್ದೆ, ಆದ್ರೂ ಇವಾಗ ಪೂಜೆ ಮಾಡಬೇಕಲ್ಲ ಅಂತೇಳಿ ಇವಾಗ ಕೆಳಗಡೆದು ಮಾತ್ರ ಮನೆ ಒರೆಸ್ಕೊತಾ ಇದ್ದೀನಿ, ಮನೆ ಕಸ ಗುಡಿಸ್ಬಿಟ್ಟು. ನಾನು ಇಲ್ಲಿ ಕೆಳಗಡೆ ಯಜಮಾನರು ಮಲಗಿರ್ತಾರೆ. ಅವರು ಇದ್ದರೆ, ಅಂದರೆ ನಮ್ಮ ಬೆಂಗಳೂರಿನಲ್ಲಿ ಇಲ್ಲೇ ಇತ್ತು ಅಂತಂದರೆ ನಾನು ಎದ್ದು ಕೆಲಸ ಮಾಡ್ತೀನಿ. ಇಲ್ಲ ಅಂದರೆ ಅವರು ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿತ್ತು ಅಂತಂದರೆ ಎದ್ದೇಳೋಕೆ ಹೋಗಲ್ಲ. ಒಂದು ಸ್ವಲ್ಪ ಬೆಳಗಿನ ಜಾವ ಒಂದು 5:30 6 ಗಂಟೆ ಟೈಮಲ್ಲಿ ಎದ್ದೇಳ್ತೀನಿ. ಅವತ್ತೊಂದು ಸ್ವಲ್ಪ ಪೂಜೆ ಲೇಟ್ ಆಗುತ್ತೆ. ಅವರು ಇದ್ದರು ಅಂತಂದರೆ 4 ಗಂಟೆ 4:30 ಹಿಂಗೆ ಎದ್ಬಿಡ್ತೀನಿ. ಎದ್ಬಿಟ್ಟು ಕೆಲಸಗಳ ಶುರು ಮಾಡ್ತೀನಿ. ಸೊ ಕೆಲವ್ರಿಗೆ ನಮ್ಗೆ ಇಷ್ಟೊತ್ತಿಗೆ ಎದ್ದೇಳೋಕ್ಕಾಗೋದೇ ಇಲ್ಲ, ಮೈ ಹುಷಾರಿರಲ್ಲ. ನಮಗೂ ಕೂಡ ಈ ಥರ ಬೆಳಗ್ಗೆನೇ ಪೂಜೆ ಮಾಡೋದು ತುಂಬ ಇಷ್ಟ. ಬಟ್ಟು ಏನು ಬೆಳಗ್ಗೆನೇ ಸ್ನಾನ ಮಾಡಿದ್ರೆ ಕೋಲ್ಡ್ ಆಗುತ್ತೆ, ಜ್ವರ ಬರುತ್ತೆ ಅಂತ ಅನ್ನೋರು. ಆದಷ್ಟು ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು, ಅಂದರೆ ಕೆಲವ್ರನ್ನ ನಾನು ನೋಡಿದ್ದೀನಿ ರಾತ್ರಿ ಟೈಮೇ ಎಲ್ಲ ಮನೆ ಒರೆಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟಾಗಿ ರೆಡಿ ಮಾಡಿ ಇಟ್ಟಿರ್ತಾರೆ. ಇನ್ನೇನು ಬೆಳಗ್ಗೆ ಎದ್ದಾಗ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡ್ತಾರೆ. ಈ ರೀತಿಯೂ ಮಾಡ್ತಾರೆ. ನಮ್ಮ ನಮ್ಮ ಏನೋ ಭಕ್ತಿಗೆ, ಏನೋ ನಮ್ಮ ನಂಬಿಕೆ ನಮ್ಮ ಭಕ್ತಿಗೆ ಬಿಟ್ಟಿದ್ದಷ್ಟೇ. ದೇವರು ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತ ಎಲ್ಲೂ ಹೇಳಿಲ್ಲ, ನಾವು ನಾವು ಮಾಡ್ಕೊಂಡಿರೋದು ಅಷ್ಟೇ. ಇನ್ನು ಕೆಲವರಿಗೆ ನಮಗೂ ಕೂಡ ಈ ಥರ ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಆದರೆ ಶೀತದ ಮೈ ಅವರಿಗೆ ಎದ್ದು ಕೆಲಸ ಮಾಡಿದ್ರೆ ಮೈ ಹುಷಾರಿರಲ್ಲ. ಅಂಥವ್ರು ಹಿಂದಿನ ದಿನವೇ ಎಲ್ಲ ಮನೆ ಎಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು, ಗ್ಯಾಸೆಲ್ಲ ಒರೆಸ್ಕೊಂಡು, ಮನೆ ಎಲ್ಲ ಒರೆಸ್ಕೊಂಡು ರೆಡಿ ಮಾಡಿಕೊಂಡು ಬೆಳಗ್ಗೆನೇ ಎದ್ದು ಒಂದು 6 ಗಂಟೆಗೆ ಎದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಪೂಜೆ ಶುರು ಮಾಡಿದ್ರೆ ಒಂದು 6:30, 6:45, 7 ಗಂಟೆ ಅಷ್ಟೊತ್ತಿಗೆ ಆ ಪೂಜೆ ಮುಗಿಯುತ್ತೆ. ಆದಷ್ಟು ಬ್ರಾಹ್ಮಿ ಮುಹೂರ್ತ ಸಿಗಲಿಲ್ಲ ಅಂದರೆ ಒಂದು 9:30ರಿಂದ 10 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ನಮಗೆ ನಮ್ಮ ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. 11, 11:30, 12 ಗಂಟೆ, 12:30 ಈ ಥರ ಮಧ್ಯಾಹ್ನದ ಹೊತ್ತು ಪೂಜೆ ಮಾಡೋಕ್ಕೋಯ್ತು ಅಂತಂದರೆ ಅದು ನಮ್ಮ ದೇವರಿಗೆ ಸಲ್ಲೋದಿಲ್ಲ, ದುರ್ಗೆಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೈ ಹುಷಾರಿಲ್ಲ ಅಂದರೆ ಕೋಲ್ಡು ಬಾಡಿಯವರು ಆದಷ್ಟು ಒಂದು 6 ಗಂಟೆಗೆ ಎದ್ದು ಬಿಸಿ ಬಿಸಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ನು ಹೀಟ್ ಬಾಡಿಯವರು ಆರಾಮಾಗಿ ಎಷ್ಟೊತ್ತಿಗೆ ಬೇಕಾದ್ರೂ ಎದ್ದೇಳ್ಬೋದು. 3 ಗಂಟೆ, 4 ಗಂಟೆ, 5 ಗಂಟೆ ಈ ಟೈಮ್ಗೆ ಎದ್ದು ಕೆಲಸಗಳನ್ನ ಮಾಡಿಕೊಂಡ್ರೆ ಬೇಗ ಬೇಗ ಎಲ್ಲ ಕೆಲಸಗಳು ಆಗುತ್ತೆ. ಮತ್ತು ಸರಿಯಾದ ಸಮಯಕ್ಕೆ ನಾವು ಪೂಜೆ ಕೂಡ ಮಾಡ್ತೀವಿ ದೇವ್ರಿಗೆ. ಇನ್ನು ನಾನು ಬ್ಲಾಗ್ಗೆ ಬಂದುಬಿಡ್ತೀನಿ. ಇನ್ನು ಮನೆಯೆಲ್ಲ ಒರೆಸಿದಾದಮೇಲೆ ಕೆಳಗಡೆ ಹೋಗಿ ಗೇಟ್ ಹತ್ರ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕ್ಬಿಟ್ಟು ಬಂದೆ. ಇವಾಗ ಮಳೆ ಮೋಡ ಆಗಿರೋದ್ರಿಂದ ಸಾಕು ಅಂತ ಅಂದ್ಬಿಟ್ಟು ಈ ರಂಗೋಲಿ ಹಾಕಿ ಅದಾದಮೇಲೆ ಇವಾಗ ಬಂದು 6:30 ಆಗಿತ್ತು. ಇನ್ನು ಕಾಲೇಜಿಗೆ ಟೈಮ್ ಆಗುತ್ತೆ ಅವ್ರಿಗೆ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನು ಕಲಸಿಟ್ಟು ಹೋಗಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನು ಕಲಸಿದ್ದೀನಿ. ಇನ್ನು ಪಲ್ಯ ಮಾಡೋಕ್ಕೆ ನನಗೆ ಆಗಲಿಲ್ಲ, ಯಾಕೆ ಅಂದರೆ ಇವ್ರಿಗೆ ಹಾಫ್ ಡೇ ಇದ್ದಿದ್ದರಿಂದ ರಾತ್ರಿ ಸಾರು ಮಾಡಿದ್ದಿತ್ತು. ಇದು ಆಂಧ್ರ ಸ್ಟೈಲ್ ಪಪ್ಪು ಮಾಡಿದ್ದೆ, ಅದರಲ್ಲೇ ತಿನ್ಕೊಂಡು ಹೋಗ್ತೀರಾ ಅಂತ ಹೇಳಿದೆ. ಹ್ಞೂ ಸರಿ ಅಂತ ಹೇಳಿದ್ರು. ಅದಕ್ಕೆ ಆ ಸಾರಿತ್ತಲ್ಲ ಅದನ್ನು ಬಿಸಿ ಮಾಡಿಬಿಟ್ಟು ಚಪಾತಿ ಹಿಟ್ಟು ಕಲಸಿ ಇವಾಗ ಸ್ನಾನ ಮುಗಿಸ್ಕೊಂಬಂದು ತುಳಸಿ ಬೃಂದಾವನನ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಮತ್ತು ಮಂಗಳವಾರ ಆಗಿರೋದ್ರಿಂದ ಹೊಸ್ಲನ್ನ ನೀಟಾಗೆಲ್ಲ ಒರೆಸ್ಕೊಂಡು ಮೊಸರಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹೊಸ್ಲಿಗೆ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ಅರಿಶಿನ ಹಚ್ತಾ ಇದ್ದೀನಿ. ಇನ್ನು ಇವತ್ತು ತಮ್ನೇಲಲ್ಲಿ ನೀವು ನೋಡಿರ್ಬೋದು, ಅಮಾವಾಸ್ಯೆ ದಿನ ಲಕ್ಷ್ಮೀ ಕಟಾಕ್ಷ ಆಗಬೇಕು ಅಂತ ಅಂದರೆ ಯಾವ ದೇವ್ರನ್ನ ಪೂಜಿಸಿದ್ರೆ ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ ಅಂತೇಳಿ ನಾನು ಆ ತಮ್ನೇಲ್ನ ಕೊಟ್ಟಿದ್ದೀನಲ್ಲ, ಯಾವ ದೇವ್ರನ್ನ ಪೂಜಿಸಿದ್ರೆ ಒಳ್ಳೆಯದು ಅಂತೇಳಿ ಇವಾಗ ಹೇಳ್ತೀನಿ. ಇನ್ನು ಅಮಾವಾಸ್ಯೆ ದಿನ ಲಕ್ಷ್ಮೀ ಕಟಾಕ್ಷ ಆಗಬೇಕಂತಂದರೆ ಯಾವ ದೇವ್ರನ್ನ ಪೂಜಿಸಿದ್ರೆ ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ ಅಂತೇಳಿ ನಾನು ಇವತ್ತು ತಮ್ನೇಲ್ ಕೊಟ್ಟಿರೋದಲ್ವಾ. ಇವತ್ತು ತಮ್ನೇಲಲ್ಲಿ ನೀವು ನೋಡಿರ್ಬೋದು, ಅಮಾವಾಸ್ಯೆ ದಿನ ಲಕ್ಷ್ಮೀ ಕಟಾಕ್ಷ ಆಗಬೇಕಂದ್ರೆ ಯಾವ ದೇವ್ರನ್ನ ಪೂಜಿಸಿದ್ರೆ ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ ಅಂತೇಳಿ ನಾನು ತಮ್ನೇಲ್ ಕೊಟ್ಟಿದ್ದೀನಲ್ವಾ. ತಮ್ನೇಲಲ್ಲಿ ಕೊಟ್ಟಿರೋ ಹಾಗೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಕಟಾಕ್ಷ ಆಗಬೇಕಂದ್ರೆ ಯಾವ ದೇವ್ರನ್ನ ಪೂಜಿಸಿದ್ರೆ ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ ಅಂತೇಳಿ ನಾನು ತಮ್ನೇಲಲ್ಲಿ ಕೊಟ್ಟಿದ್ದೀನಲ್ಲ, ಯಾವ ದೇವ್ರನ್ನ ಪೂಜಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಹೇಳ್ತೀನಿ. ನಾವು ಅಮಾವಾಸ್ಯೆ ತಿಥಿನ ಮತ್ತು ಪೌರ್ಣಿಮೆ ತಿಥಿನ ಅಶುಭ ಸೂಚಕ ಎಂದು ಭಾವಿಸ್ತೀವಿ. ಯಾವುದೇ ಒಂದು ಶುಭ ಕೆಲಸಗಳನ್ನ ಮಾಡೋದಿಲ್ಲ. ನಾವು ಅಮಾವಾಸ್ಯೆ ದಿನ ಪೌರ್ಣಿಮೆ ದಿನ ಹೊಸ ಕೆಲಸನ ಶುರು ಮಾಡಿದ್ರೆ ಒಳ್ಳೆಯದಲ್ಲ ಅಂತ ಹೇಳ್ತಾ ಇರ್ತೀವಿ. ಆದರೆ ಮಹಾಭಾರತದಲ್ಲಿ ಪಂಚಪಾಂಡವರು ಯಾವುದೇ ಒಂದು ಹೊಸ ಕೆಲಸನ ಶುರು ಮಾಡಬೇಕು ಅಂತ ಅಂದರೆ ಅವರು ಅಮಾವಾಸ್ಯೆ ದಿನವೇ ಶುರು ಮಾಡ್ತಾಯಿದ್ರಂತೆ. ಆ ರೀತಿ ಶುರು ಮಾಡಿ ಎಷ್ಟೋ ಯಶಸ್ಸು ಪಡೆದುಕೊಂಡ್ರು ಅಂತೇಳಿ ಮಹಾಭಾರತದಲ್ಲಿ ಉಲ್ಲೇಖ ಆಗಿದೆ. ಅಮಾವಾಸ್ಯೆ ಮತ್ತು ಪೌರ್ಣಿಮೆ ಎರಡೂ ತಿಥಿಗಳು ಶೂನ್ಯ ತಿಥಿಗಳು. ಇಂಥ ತಿಥಿಗಳಲ್ಲಿ ವಿಶೇಷವಾಗಿ ದೈವಿಕ ಶಕ್ತಿ ಜಾಸ್ತಿನೇ ಇರುತ್ತೆ. ಆ ತಿಥಿಗಳು ಪರಮ ಪವಿತ್ರವಾದದ್ದಂತ ಕೂಡ ಉಲ್ಲೇಖ ಆಗಿದೆ. ಇನ್ನು ನಮ್ಮ ಮನೇಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಯಾವ ದೇವ್ರನ್ನ ಪೂಜಿಸಿದ್ರೆ ಒಳ್ಳೆಯದು ಅಂತೇಳಿ ನಾನು ಮುಂದೆ ಹೇಳ್ತೀನಿ. ಇವಾಗ ಬ್ಲಾಗ್ಗೆ ಬಂದುಬಿಡೋಣ. ಸೊ ಇವಾಗ ನಾನು ತುಳಸಿ ಬೃಂದಾವನಗೆ ಎಲ್ಲ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅದಾದಮೇಲೆ ಹೊಸ್ಲಿಗೂ ಕೂಡ ಅರಿಶಿನ ಹಚ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ, ಆಮೇಲೆ ಒಳಗಡೆ ಬಂದು ಇಲ್ಲಿ ಕುಬೇರ ಯಂತ್ರಕ್ಕೆ ನಾನು ಕಾಯಿನ್ಸ್ಗೆಲ್ಲ ಇಷ್ಟು ದಿನ ಕುಂಕುಮ ಅರಿಶಿನ ಹಾಕಿ ಇಡ್ತಾಯಿದ್ದೆ. ಇವಾಗ ಕಾಯಿನ್ಸ್ಗೆ ಗಂಧ ಮತ್ತು ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಅದೊಂಥರ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕಾಯಿನ್ಸ್ಗೆ ಗಂಧ ಕುಂಕುಮ ಇಟ್ಟು ಮತ್ತು ರೋಸಾ ಹೂಗಳಿಟ್ಟು ಒಂದು ಸೇವಂತಿಗೆ ಇಟ್ಟಿದ್ದೀನಿ. ಆದಷ್ಟು ನಾವು ಕುಬೇರ ಯಂತ್ರಕ್ಕೆ ರೋಸಾ ಹೂವನ್ನು ಇಟ್ಟೇ ಪೂಜೆ ಮಾಡಬೇಕು. ಸೊ ರೆಡ್ ಹೂಗಳಿಂದ ಪೂಜೆ ಮಾಡಬೇಕು. ಆಮೇಲೆ ದೇವ್ರ ಪೂಜೆಗೆಲ್ಲ ನಾನು ಹೂಗಳೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಅದಾದಮೇಲೆ ದೀಪನ ಕೂಡ ದೇವ್ರ ದೀಪ ಹಚ್ಚಿ ಅಲ್ಲಿ ಗಣಪನಿಗೆ ಪೂಜೆ ಮಾಡಲಿಲ್ಲ. ಫಸ್ಟ್ ಪೂಜೆ ನಾವು ಗಣಪನಿಗೆ ಮಾಡಬೇಕಲ್ವ, ಯಾವುದೇ ವಿಘ್ನಗಳು ಇರಬಾರ್ದು ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಗಣಪನಿಗೆ ಪೂಜೆ ಮಾಡೋಕ್ಕೆ ಮರ್ತೋಗ್ಬಿಡ್ತು. ಹಾಗಾಗಿ ಇಲ್ಲಿ ಹೊಸ್ಲತ್ರ ಬಂದುಬಿಟ್ಟು ದೃಷ್ಟಿ ಗಣಪನ ಹಾಕಿದ್ದೀವಿ. ಅಲ್ಲಿ ದೃಷ್ಟಿ ಗಣಪನಿಗೆ ಪೂಜೆ ಮಾಡಿ ಅದಾದಮೇಲೆ ಇವಾಗ ತುಳಸಿ ಬೃಂದಾವನಕ್ಕೆ ನಾನು ಫಸ್ಟು ಅಲ್ಲಿ ರಾಧೆ ಕೃಷ್ಣ ನಮಗೆ ಇಸ್ಕಾನ್ ಟೆಂಪಲ್ ಕಾಣುತ್ತಲ್ವ, ವಾಸುದೇವ ಮತ್ತು ಶ್ರೀಹರಿ ವೆಂಕಟನಾಥ ಮತ್ತು ಪದ್ಮಾವತಿ ಅಮ್ಮನವ್ರಿಗೆ ಪೂಜೆ ಮಾಡಿ ಅದಾದಮೇಲೆ ಇವಾಗ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಕುತ್ಕೊಂಡು ಪೂಜೆ ಮಾಡಿದ್ರೆ ಒಂಥರ ಫುಲ್ಲು ಯಾವುದೋ ಒಂದು ತೋಟದಲ್ಲಿ ಕುತ್ಕೊಂಡಿದ್ದೀನಿ, ಒಂಥರ ಗ್ರೀನರಿ ನೋಡಿಕೊಂಡು ಕುತ್ಕೊಂಡು ಸ್ವಲ್ಪ ಹೊತ್ತು ನಾನು ಶ್ಲೋಕ ಎಲ್ಲ ಹೇಳಿ, ಇದು ತುಳಸಿ ಅಮ್ಮನವ್ರದ್ದು ಒಂದು ಸ್ವಲ್ಪ ಶ್ಲೋಕ ಎಲ್ಲ ಹೇಳಿ ಪೂಜಿಸಿ ಆಮೇಲೆ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಬಂದು ಹೊಸ್ಲಿಗೆ ಪೂಜೆ ಮಾಡ್ಕೊತೀನಿ. ಸೊ ಇಲ್ಲಿ ಕೆಳಗಡೆ ಹೊಸ್ಲಲ್ಲಿ ವಿಷ್ಣು ಮತ್ತು ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಸೊ ಹಾಗಾಗಿ ಆದಷ್ಟು ಜಾಸ್ತಿ ನಾನು ಕೆಳಗಡೆ ಹೊಸ್ಲಿಗೆ ಪೂಜೆನೇ ಮಾಡ್ಕೊತೀನಿ. ಇನ್ನು ನಮ್ಮನೇಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಯಾವ ದೇವ್ರನ್ನ ಪೂಜಿಸ್ಬೇಕು, ಆರೋಗ್ಯ ಚೆನ್ನಾಗಿಲ್ಲ ಅನ್ನೋರು ಸೊ ಯಾವ ದೇವ್ರನ್ನ ಪೂಜಿಸಿದ್ರೆ ಒಳ್ಳೆಯದಾಗುತ್ತೆ ಅಂತಂದರೆ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿನ ಹಾಗೆ ಮಹಾವಿಷ್ಣು, ಆಂಜನೇಯ ಸ್ವಾಮಿ, ಶಿವಪ್ಪ ಮತ್ತು ಮಹಾತ್ಮರು ಇವ್ರನ್ನ ಪೂಜಿಸೋದ್ರಿಂದ ನಮ್ಮನೆ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಎಲ್ಲನೂ ಸರಿ ಹೋಗುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಅಂದ್ರೇ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಲಕ್ಷ್ಮೀ ದೇವಿನ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತಿ ಆಗುತ್ತೆ.
ಇನ್ನು ವಿಶೇಷವಾಗಿ ಅಮಾವಾಸ್ಯೆ ದಿನ ನಾವು ಪೂಜಿಸೋದ್ರಿಂದ ಮನೇಲಿ ಗಂಡನ ಆಯುಷ್ಯು ಜಾಸ್ತಿ ಆಗುತ್ತೆ, ಆರೋಗ್ಯವಾಗಿ ಬದುಕ್ತಾರೆ. ಇನ್ನು ಮಹಾಭಾರತದಲ್ಲಿ ನಾನು ಆಗಲೇ ಹೇಳ್ದಂಗೆ ಅವ್ರು ಯಾವುದೇ ಒಂದು ಹೊಸ ಕೆಲಸನ ಶುರು ಮಾಡಬೇಕಂದ್ರೆ ಅಮಾವಾಸ್ಯೆ ದಿನವೇ ಶುರು ಮಾಡಿ ಯಶಸ್ಸನ್ನು ಪಡಿತಾ ಇದ್ರಂತೆ. ಇನ್ನು ತಮಿಳ್ನಾಡು ಕಡೆ ಎಲ್ಲ ಮತ್ತು ಉತ್ತರ ಭಾರತದ ಕಡೆ ಎಲ್ಲ ಕಾಯ್ತಾ ಇರ್ತಾರಂತೆ ಅವರು ಅಮಾವಾಸ್ಯೆಗೋಸ್ಕರ, ಅವತ್ತು ಒಳ್ಳೆ ಕೆಲಸನ ಶುರು ಮಾಡಬೇಕು ಅಂತೇಳಿ. ಇನ್ನು ನಾನು ಅಮಾವಾಸ್ಯೆ ದಿನ ಈ ರೀತಿಯಾಗಿ ಪೂಜೆ ಮಾಡಿದ್ದೆ. ಗಜಲಕ್ಷ್ಮಿ ಅಮ್ಮನವರಿಗೆ ವೀಳ್ಯದೆಲೆ ಮತ್ತು ರೋಸಾ ಹೂವಿಂದ ಈ ರೀತಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಿದ್ದೆ. ಇನ್ನು ಇಲ್ಲಿ ರಾಯರ ಹತ್ರ ಎರಡು ತುಪ್ಪದ ದೀಪ ಹಚ್ಚಿ ಮತ್ತು ಅವರಿಗೆ ಒಂದು ಲೋಟದಲ್ಲಿ ನೀರು ಮತ್ತು ಕಲ್ಲು ಸಕ್ಕರೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಕೆಲವರು ಕೇಳ್ತಾ ಇರ್ತೀರಾ, ಈ ಸರಸ್ವತಿ ಫೋಟೋ ಎಲ್ಲಿ ತೊಗೊಂಬಂದ್ರಿ ಅಂತೇಳಿ. ನಾವು ಶೃಂಗೇರಿಯಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಪೂಜೆ ಮಾಡಿಸಿದ್ವಲ್ಲ, ಈ 21 ವರ್ಷದ ಹಿಂದೆ ಹೋಗಿದ್ದಾಗ ಅಲ್ಲಿ ಅಕ್ಷರಾಭ್ಯಾಸ ಪೂಜೆ ಮಾಡಿಸಿದಾಗ ಅವರು ಅಲ್ಲಿ ಕೊಟ್ಟಿದ್ದು. ಅವತ್ತಿಂದ ಇವತ್ತಿನವರೆಗೂ ಹಾಗೇ ಇಟ್ಕೊಂಡಿದ್ದೀನಿ. ನಮಗೇನಾದರೂ ಅಂದ್ಕೊಂಡ ಕಾರ್ಯಗಳು ಆಗ್ತಾ ಇಲ್ಲ ಅಂತಂದರೆ ಅಮಾವಾಸ್ಯೆ ದಿನ ಆ ದೇವರ ಆರಾಧನೆಗೆ ಒಳ್ಳೆಯ ದಿನ. ಹಾಗಾಗಿ ಲಕ್ಷ್ಮೀ ದೇವಿನ, ಮಹಾವಿಷ್ಣುನ ಮತ್ತು ಶಿವಪ್ಪನ, ಆಂಜನೇಯ ಸ್ವಾಮಿನ, ಶನಿ ದೇವ್ರನ್ನ ಇವ್ರನ್ನ ಪೂಜಿಸೋದ್ರಿಂದ ನಮ್ಮ ಏನು ಅಂದ್ಕೊಂಡಂಥ ಕೆಲಸಗಳೆಲ್ಲ ಆಗುತ್ತೆ. ಸೊ ಇನ್ನು ಈ ಫೋಟೋ ಬಂದು ನಾವು ಇದರಲ್ಲಿ ತಗೊಂಡಿದ್ದು ಹೋದ ವರ್ಷ ಅಲ್ಲ, ಆಚೆ ವರ್ಷ ಹೊರ್ನಾಡ್ಗೆ ಹೋದಾಗ ನನಗೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರು ಅಂತಂದರೆ ಯಾವ ದೇವಸ್ಥಾನದಲ್ಲೂ ಅಷ್ಟು ಹತ್ರ ಬಿಟ್ಟು ದೇವ್ರನ್ನ ದರ್ಶನ ಮಾಡಿಸಲ್ಲ. ಹಾಗಾಗಿ ನನಗೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನ ನೋಡಿದಾಗ ನನಗನ್ಸೋದು ಯಾರನ್ನೋ ನಾನು ದೊಡ್ಡಮ್ಮನ್ನ ನೋಡ್ತಾ ಇದ್ದೀನಿ, ದೊಡ್ಡಮ್ಮ ಅಮ್ಮನವ್ರನ್ನ ನೋಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅದೇ ಥರದ್ದೇ ಗೋಲ್ಡನ್ ಕಲರಲ್ಲಿ ಇರಬೇಕು ಅಂತೇಳಿ ಆ ಫೋಟೋನ ಹೊರ್ನಾಡಲ್ಲಿ ತೊಗೊಂಬಂದಿದ್ದೆ. ಇನ್ನು ಪೂಜೆ ಎಲ್ಲ ಆಯಿತು. 8:30 ಅಷ್ಟೊತ್ತಿಗೆ ಅಮಾವಾಸ್ಯೆ ಮುಗಿಯೋದ್ರೊಳಗೆ ನಂದು ಪೂಜೆ ಎಲ್ಲ ಆಯಿತು. ಆಮೇಲೆ ಮಕ್ಕಳಿಗೆ ಮಾಡಿಕೊಟ್ಟಾದಮೇಲೆ ಯಜಮಾನ್ರು ಆಫೀಸ್ಗೆ ಲೇಟಾಗಿ ಹೋಗ್ತಾರೆ. ಸೊ ಆವಾಗ ನಾನು ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿ ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ನಾನು ತಿಂದ್ಬಿಟ್ಟು ಮಧ್ಯಾಹ್ನ ರೆಸ್ಟ್ ಮಾಡಿದೆ. ಬ್ಲಾಗೇನು ಮಾಡೋಕ್ಕೋಗಲಿಲ್ಲ. ಸೊ 3 ದಿನದಿಂದ ತುಂಬಾ ಕೆಲಸ ಇತ್ತು. ಭಾನುವಾರದ ದಿನ 4 ಬಾತ್ರೂಮ್ ತೊಳ್ಕೊಂಡಿದ್ದೆ. ಸೋಮವಾರದ ದಿನ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಕುಷನ್ ಕವರ್ಗಳು ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರಲ್ಲ ಎಷ್ಟು ಕೆಲಸ ಇತ್ತು ಅಂತ. ಸೊ ಸೋಮವಾರದ ದಿನ ಅದೆಲ್ಲ ಮಾಡ್ಕೊಂಡಿದ್ದೆ. ಮತ್ತು ಮಂಗಳವಾರದ ದಿನ ಕೆಳಗಡೆ ಎಲ್ಲ ಮನೆ ಒರೆಸ್ಕೊಂಡು ಮೇಲೆಲ್ಲ ಕಸ ಗುಡಿಸ್ಕೊಂಡು ಮತ್ತು ದೇವ್ರ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ 3 ದಿನದ ಕೆಲಸ ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಮಧ್ಯಾಹ್ನ ಏನು ಬ್ಲಾಗ್ ಮಾಡೋಕ್ಕೋಗಲಿಲ್ಲ. ಮುಸ್ಸಂಜೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರೆಸ್ಟ್ ಮಾಡಿ ಮತ್ತು ಕೈಕಾಲು ಮುಖ ತೊಳ್ಕೊಂಬಂದು ಇವಾಗ ಫಸ್ಟು ಇಲ್ಲಿ ತುಳಸಿ ಬೃಂದಾವನದ ಹತ್ರ ದೀಪ ಹಚ್ತಾ ಇದ್ದೀನಿ. ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಲಕ್ಷ್ಮೀ ಪೂಜೆ ಕೂಡ ಪೂಜಿಸಿದ್ರೆ ಒಳ್ಳೆಯದು. ಹಾಗಾಗಿ ಮಂಗಳವಾರ ಮತ್ತು ಶುಕ್ರವಾರ ನಾನು ಹೊಸ್ಲತ್ರ ದೀಪ ಹಚ್ಚಿರ್ತೀನಿ. ಇನ್ನು ಪ್ರತಿದಿನ ಇಲ್ಲಿ ತುಳಸಿ ಬೃಂದಾವನದ ಹತ್ರ ಅಲ್ಲಿ ಮಾತ್ರ ಒಂದು ದೀಪ ಹಚ್ತೀನಿ. ಮಂಗಳವಾರ ಶುಕ್ರವಾರ ಹೊಸ್ಲ ಹತ್ರ ಹಚ್ಚಿ ಪೂಜೆ ಮಾಡ್ತೀನಿ. ಸೊ ಈ ರೀತಿಯಾಗಿ ಬೆಳಗ್ಗೆ ಅರ್ಜೆಂಟಿಗೆ ರಂಗೋಲಿ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ಸೊಟ್ಟ ಬಂದಿದೆ. ತುಳಸಿ ಬೃಂದಾವನದ ಹತ್ರ ಈ ಥರ ಹಾಕ್ಕೊಂಡಿದ್ದೆ. ಸೊ ನನಗೆ ಈ ರಂಗೋಲಿ ತುಂಬಾ ಇಷ್ಟ ಆಯಿತು. ಸೊ ಯಾವಾಗಲೂ ನಾನು ಲೋಟಸ್ ರಂಗೋಲಿ ಹಾಕ್ತೀನಲ್ಲ, ಅದು ತುಂಬ ಇಷ್ಟ, ಇದು ಕೂಡ ತುಂಬಾ ಇಷ್ಟ ಆಗುತ್ತೆ. ಮನೆ ಮುಂದೆ ಕೂಡ ಹಾಕ್ತಾಯಿರ್ತೀನಿ, ಮತ್ತು ತುಳಸಿ ಬೃಂದಾವನದ ಹತ್ರ ಅಷ್ಟೇ ಚಿಕ್ಕದಾಗಿ ಹಾಕ್ತಾಯಿರ್ತೀನಿ. ಇನ್ನು ನಾನು ಆಗಲೇ 5:30 5:45 ಅಷ್ಟೊತ್ತಿಗೆ ದೀಪ ಹಚ್ಚಿ ಪೂಜೆ ಶುರು ಮಾಡಿದ್ದೆ ಮುಸ್ಸಂಜೆ. ಅಷ್ಟೊತ್ತಲ್ಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ಹಳೆ ನೆನಪು ಬರುತ್ತೆ. ಮೊದಲೆಲ್ಲ ನಮ್ಮ ಅಜ್ಜಿ ಇನ್ನೂ 5 ಗಂಟೆಯಿಂದನೇ ಶುರು ಮಾಡೋರು, ಅಮ್ಮಿ ದೀಪ ಹಚ್ಚು ಪೂಜೆ ಮಾಡು, ದೀಪ ಹಚ್ಚು ಪೂಜೆ ಮಾಡು ಅಂತ. ಅದೇನೋ ಬೆಳಗ್ಗೆಗಿಂತ ನನಗೆ ಮುಸ್ಸಂಜೆ ಇಷ್ಟೊತ್ತಲ್ಲಿ ಪೂಜೆ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಆವಾಗ ಚಿಕ್ಕ ವಯಸ್ಸಲ್ಲಿ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಈ ಟೈಮಲ್ಲಿ ಪೂಜೆ ಮಾಡೋದು ಒಂಥರ ಹಳೆ ನೆನಪೆಲ್ಲ ಬರುತ್ತೆ ನನಗೆ. ಹಾಗಾಗಿ ಸಂಜೆ ಪೂಜೆ ಮಾಡಿದ್ರೇ ಮನಸ್ಸಿಗೆ ಸಮಾಧಾನ ನನಗೆ. ಹಾಗಾಗಿ ಮತ್ತೆ ಸಂಜೆ ಕೂಡ ಕೈಕಾಲು ಮುಖ ತೊಳ್ಕೊಂಡು ನಾನು ಪೂಜೆ ಮಾಡ್ತೀನಿ. ಸಂಜೆ ಪೂಜೆ ಎಲ್ಲ ಆದಮೇಲೆ ಬೆಳಗ್ಗೆ ನನಗೆ ರಾಯರದು ಗಾಯತ್ರಿ ಮಂತ್ರ ಹೇಳ್ಕೊಂಡಿರಲಿಲ್ಲ, ಹಾಗಾಗಿ ಇವಾಗ ಹೇಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಗಾಯತ್ರಿ ಮಂತ್ರ ಯಾವುದು ಅಂತಂದರೆ ಪೂಜಾಯ ರಾಘವೇಂದ್ರ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಇದು ಅಲ್ಲ, ರಾಯರದು ಗಾಯತ್ರಿ ಮಂತ್ರ ಹೇಳ್ತಾ ಇದ್ದೀನಿ. ಓಂ ವೆಂಕಟನಾಥ ವಿದ್ಮಹಿ ಸಚ್ಚಿದಾನಂದ ಧೀಮಹಿ, ಇದನ್ನು ತುಂಬ ದೊಡ್ಡದಾಗಿದೆ ಶ್ಲೋಕ ಅದು. ಅದನ್ನ ನಿಮ್ಮ ಮುಂದೆನೇ ಲೈವಾಗಿ ಹೇಳ್ತೀನಿ, ಯಾಕೆಂದರೆ ನೀವು ನೋಡ್ಕೊಂಡು ಹೇಳ್ತೀರಾ ಅಂತ ಅನಿಸುತ್ತೆ ನಿಮಗೆ. ಹಾಗಾಗಿ ನಾನು ಲೈವಲ್ಲಿ ಹೇಳ್ತೀನಿ. ಮತ್ತು ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಕೇಳ್ತಾಯಿದ್ರೆ ಖಂಡಿತ ಖಂಡಿತ ನಾನು ಮುಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಅದನ್ನು ಬ್ಲಾಗಲ್ಲಿ ಹಾಕೋದು ಬೇಡ ಅಂತ ಯಾರೋ ಒಬ್ಬ ಬ್ಲಾಗರ್ ಅದು ಅಪ್ಲೋಡ್ ಮಾಡಿರೋದು ಅವ್ರದ್ದು ಶ್ಲೋಕ ಅದು, ಸುಮ್ಮನೆ ಅವರು ಬೇಜಾರಾಗಬಾರ್ದಲ್ವ, ಹಾಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಮುಂದಿನ ಬ್ಲಾಗಲ್ಲಿ ಹಾಕ್ತೀನಿ. ಇವತ್ತು ಒಬ್ಬರಿಗೆ ಬರ್ತ್ಡೇ ವಿಶ್ ಮಾಡೋದಿದೆ, ವಿಶ್ ಮಾಡಿಬಿಟ್ಟು ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಶಶಿಕಲಾ ಅವರು ಜೂನ್ 5 ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಸಿಸ್ ಅಂತ ಕೇಳಿದ್ರಿ. Many more happy returns of the day Ayushman, ನಿನಗೆ ದೇವರು ಒಳ್ಳೆ ಆರೋಗ್ಯ, ಆಯುಷು, ವಿದ್ಯಾ, ಬುದ್ಧಿ ಪ್ರಾಪ್ತಿ ಮಾಡಲಿ ರಾಯರು ಅಂತ ಕೇಳ್ಕೊತೀನಿ. ನೀನು ಕಂಡು ಕನಸೆಲ್ಲ ನನಸು ಮಾಡಲಿ, ಯಾವಾಗಲೂ ಖುಷಿ ಖುಷಿಯಾಗಿರು ಆಯಿತಾ. ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಮುಸ್ಸಂಜೆ ಪೂಜೆ ಆದಮೇಲೆ ಒಂದು 5 ನಿಮಿಷ ಅವರಿಗೆ ಟೀ ಮಾಡಿಕೊಟ್ಟು, ಆಫೀಸಿಂದ ಬಂದರವರು ಟೀ ಮಾಡಿಕೊಟ್ಬಿಟ್ಟು ಅಡುಗೆ ಮಾಡ್ಕೊತ ಇಲ್ಲಿ ಗೋಂಗೂರ ಸೊಪ್ಪು ತಂದು ಒಂದು 5-6 ದಿನ ಆಗೋಗಿತ್ತು. ಚಟ್ನಿ ಮಾಡೋಣ ಮಾಡೋಣ ಅಂತ ಅಂದ್ಬಿಟ್ಟೆ ಮಾಡಿರಲಿಲ್ಲ. ಹಾಗಾಗಿ ಇನ್ನು ಕೊಳ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಗೋಂಗೂರ ಪಚ್ಚಡಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಆಂಧ್ರ ಸ್ಟೈಲು ಊಟ ಮತ್ತು ತಮಿಳ್ನಾಡು ಸ್ಟೈಲ್ ಊಟ ಮತ್ತು ಕರ್ನಾಟಕದಲ್ಲೂ ಅಷ್ಟೇ ಉತ್ತರ ಕರ್ನಾಟಕದ ಅಡುಗೆಗಳು ಅಂತಂದರೆ ತುಂಬಾ ಇಷ್ಟಪಡ್ತಾರೆ. ಮಕ್ಕಳು ಮತ್ತು ಯಜಮಾನರು ತುಂಬ ಫುಡ್ಡಿ, ಅವ್ರಿಗೆ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಮಾಡಿಟ್ರು ಸಾಕಾಗಲ್ಲ. ಸೊ ಅಷ್ಟೊಂದು ತಿಂತಾ ಇರ್ತಾರೆ. ನೀವೇ ನೋಡ್ತಾ ಇರ್ತೀರಲ್ವ, ಅದು ಇದು ಮಾಡಿಡ್ತಾನೆ ಇರ್ತೀನಿ. ಮತ್ತು ನಾವು ಕೂಡ ಎಲ್ಲರೂ ಹೋದಾಗ ಮಧ್ಯಾಹ್ನದ ಹೊತ್ತು ಇನ್ನು ಒಬ್ಬರಿಗೆ ಏನು ಸಾರು ಮಾಡ್ಕೊಳ್ಳೋದು ಬಿಡು ಅಂತ ಅಂದ್ಬಿಟ್ಟು ಈ ಥರ ಮಾಡಿಟ್ಕೊಂಡ್ರೆ ಚಟ್ನಿ ಪುಡಿಗಳು, ಈ ಥರ ಚಟ್ನಿಗಳು, ಉಪ್ಪಿನಕಾಯಿ ಏನಾದ್ರು ಇತ್ತು ಅಂದರೆ ಸಾರು ಮಾಡೋ ನೆಸೆಸಿಟಿ ಇರಲ್ಲಲ್ಲ. ಹಾಗಾಗಿ ನಾನು ಇದು ಗೋಂಗೂರ ಸೊಪ್ಪು ತಂದು ಒಂದು 4-5 ದಿನ ಆಗಿತ್ತು, ಇನ್ನು ಕೊಳ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಎಣ್ಣೆ ಬದನೆಕಾಯಿ ಸಾರು, ಮುದ್ದೆ, ಅನ್ನ ಮಾಡ್ಕೊತ ಇದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ನಾನು ಇದು ಚಟ್ನಿಗೆ ಧನಿಯಾ 1-2 ಸ್ಪೂನಷ್ಟು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯಕಾಳು ಮತ್ತು 1 ಸ್ಪೂನಷ್ಟು ಜೀರಿಗೆ ಇವೆಲ್ಲ ಎಣ್ಣೆ ಹಾಕ್ಬಿಟ್ಟು ಹುರಿದು, ಆಮೇಲೆ ಒಣಮೆಣ್ಸಿನ್ಕಾಯಿ ಕೂಡ ಹುರಿದು ಇವಾಗ ಮಿಕ್ಸಿ ಜಾರ್ಗೆ ತಣ್ಣಗಾದ್ಮೇಲೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಗೋಂಗೂರ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು 1-2 ಸ್ಪೂನಷ್ಟು ಎಣ್ಣೆ ಹಾಕಿ ಈ ಸೊಪ್ಪನ್ನೆಲ್ಲ ಈ ರೀತಿಯಾಗಿ ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ರುಬ್ಕೊತಾ ಇಲ್ಲ, ರುಬ್ಬಿ ಕೂಡ ಮಾಡ್ಬೋದು, ಆದರೆ ನಾನು ಇಲ್ಲಿ ರುಬ್ತಾ ಇಲ್ಲ. ಸೊ ರುಬ್ಬಿದರೆ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ರುಬ್ಬಲಿಲ್ಲ ಅಂದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಅಷ್ಟೇ. ಸ್ಪೂನಲ್ಲೇ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಪೌಡರ್ ಮಾಡ್ಕೊಂಡಿದ್ನಲ್ವ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಏನು ಗೋಂಗೂರ ಸೊಪ್ಪು ಯಾರಿಗಾದರೂ ಶುಗರ್ ಪೇಷಂಟ್ ಇತ್ತು ಅಂತಂದರೆ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಗೋಂಗೂರ ಸೊಪ್ಪು. ಇದರಲ್ಲಿ ನಾನು ಮೊಸಪ್ಪು ಸಾರು ಕೂಡ ಮಾಡ್ತೀನಿ. ಮೊನ್ನೆ ಮೊನ್ನೆ ಒಂದಿನ ಮಾಡಿದ್ದೆ, ನಾನು ಬ್ಲಾಗೆಲ್ಲ ಏನೂ ಮಾಡೋಕ್ಕೋಗಲಿಲ್ಲ. ಸೊ ಇನ್ನು ಪೌಡರ್ ಹಾಕ್ಬಿಟ್ಟು ಸಿಮ್ಮಲ್ಲಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಉಪ್ಪು ಖಾರ ಎಲ್ಲ ಎಳ್ಕೊಳ್ಳಿ ಅಂತ. ಸುಮಾರು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ತಳ ಹತ್ತಾನೇ ಇರುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊಪ್ಪು ಬೇಯಿಸುವಾಗಲೂ ಅಷ್ಟೇ, ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀವಲ್ಲ ಆವಾಗಲೂ ಅಷ್ಟೇ ಬೇಗ ತಳ ಹತ್ತಾ ಇರುತ್ತೆ. ಯಾಕೆಂದರೆ ಅದೊಂದು ಸ್ವಲ್ಪ ಹುಳಿ ಲೋಳೆ ಎಲ್ಲ ಇರುತ್ತೆ ಲೈಟಾಗಿ, ಹಾಗಾಗಿ ತಳ ಹತ್ತಾ ಇರುತ್ತೆ. ಆದಷ್ಟು ಸ್ಪೂನಲ್ಲಿ ನಾವು ಕೈ ಆಡಿಸ್ತಾನೆ ಇರಬೇಕು. ಇನ್ನು ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಒಗ್ಗರಣೆಗೆ ನಾನು ಎಲ್ಲ ಮರ್ತು ಮರ್ತು ಹೋಗ್ತಾಯಿದ್ದೆ, ಈ ಕಡೆ ಅಡುಗೆ ಬೇರೆ ಮಾಡ್ಕೊತಾ ಇದ್ನಲ್ಲ, ಹಾಗಾಗಿ ಬರೀ ಸಾಸಿವೆ ಹಾಕಿದ್ದೆ. ಸಾಸಿವೆ ಸಿಡಿದ್ಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕೋದೇ ಮರ್ತುಬಿಟ್ಟಿದ್ದೆ ಫಸ್ಟು. ಹಾಗಾಗಿ ಮತ್ತೆ ಉದ್ದಿನಬೇಳೆ ಕಡಲೆಬೇಳೆ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಇಂಗು ಇದಿಷ್ಟನ್ನು ಹಾಕ್ಬಿಟ್ಟು ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಒಗ್ಗರಣೆ ಮಾಡಿಕೊಂಡು ಈ ಗೋಂಗೂರ ಚಟ್ನಿಗೆ ನಾನು ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗಾದರೂ ಸಾರು ಕಮ್ಮಿ ಇತ್ತು ಅಂದಾಗ, ಮತ್ತು ಮಧ್ಯಾಹ್ನದ ಹೊತ್ತು ಒಬ್ಬರೇ ಇರ್ತೀವಿ, ಯಾರೂ ಇರಲ್ಲ, ನಮ್ಮೊಬ್ಬರಿಗೆ ಇನ್ನೇನು ಅಡುಗೆ ಮಾಡೋದು ಅಂತ ಅನ್ನುವಾಗ, ಸೊ ಇದನ್ನ ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದೇನೋ ಆಂಧ್ರದವ್ರಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಇಷ್ಟ ಆಗುತ್ತೆ, ಆದರೆ ನಮಗೆ ತುಪ್ಪ ಹಾಕ್ಕೊಂಡು ತಿನ್ನೋದು ಇಷ್ಟ ಆಗಲ್ಲ ಈ ಗೋಂಗೂರ ಚಟ್ನಿಗೆ.
ಜಸ್ಟು ಬರೀ ಬಿಸಿ ಬಿಸಿ ಅನ್ನಕ್ಕೆ ಗೋಂಗೂರ ಚಟ್ನಿ ಹಾಕೊಂಡು ಕಲಸ್ಕೊಂಡು ತಿನ್ಬೋದು, ಸಾರು ನೆಸೆಸಿಟಿ ಏನೂ ಇರೋದಿಲ್ಲ. ಇನ್ನು ಇವಾಗ ಊಟ ಎಲ್ಲ ಆಯಿತು, ಮುದ್ದೆ ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರು, ಅನ್ನ ಎಲ್ಲ ಮಾಡಿದ್ದೆ. ಊಟ ಆದಮೇಲೆ ಇದು ತಣ್ಣಗಾಗಿತ್ತು. ಇವಾಗ ಬಾಟಲ್ಗೆ ಹಾಕ್ಕೊಂಡು ಸ್ಟೋರ್ ಮಾಡೋಣ ಅಂತೇಳಿ ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ ಗೋಂಗೂರ ಚಟ್ನಿನ. ಸ್ಟೋರ್ ಮಾಡಿದೆ. ಸ್ಟೋರ್ ಮಾಡಿದ್ದಾದಮೇಲೆ ಮುಚ್ಚಿಬಿಟ್ಟು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಸೊ ಈ ಥರ ನಾನು ಒಂದು ಒಳ್ಳೆಯ ಗೃಹಿಣಿಯಾಗಿ ಎಲ್ಲ ನೀಟಾಗಿ ಮನೇಲಿ ಮನೆ ಕೆಲಸ ಮಾಡ್ಕೋಬೇಕು, ಎಲ್ಲರನ್ನ ಮಕ್ಕಳನ್ನ ಗಂಡನ್ನ ನೋಡ್ಕೊಬೇಕು, ತರಕಾರಿಗಳ ತರಬೇಕು, ಮತ್ತು ಗ್ರಾಸರಿ ತರಬೇಕು, ದೇವ್ರ ಪೂಜೆ ಮಾಡ್ಕೊಬೇಕು, ಮತ್ತು ಸಾಂಬಾರು ಪುಡಿಗಳಿಲ್ಲ ಅಂದರೆ ಸಾಂಬಾರು ಪುಡಿಗಳು ಮಾಡ್ಕೋಬೇಕು, ಚಟ್ನಿ ಪುಡಿ ಇಲ್ಲಾಂದರೆ ಚಟ್ನಿ ಪುಡಿ ಮಾಡ್ಕೊಬೇಕು, ಈ ಥರ ಚಟ್ನಿಗಳು ಮಾಡ್ಕೊಬೇಕು. ಸೊ ಇದೆಲ್ಲ ಅದರಲ್ಲೂ ನನ್ನ ಮಕ್ಕಳು ಯಜಮಾನರು ಫುಡ್ಡಿ ಆಗಿರೋದ್ರಿಂದ ಅವ್ರಿಗೆ ಈ ಥರದ್ದೆಲ್ಲ ಹೊಸ್ದು ಹೊಸದು ಮಾಡಿ ಅವ್ರಿಗೆ ಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾ ಇರ್ತಾರೆ. ಆ ಖುಷಿ ನೋಡೋಕ್ಕೆ ನನಗೆ ಒಂಥರ ಖುಷಿ. ಸೊ ಇನ್ನು ಈ ಗೊಂಗೂರ ಚಟ್ನಿನ ನಾನು ಬಿಸಿ ಬಿಸಿ ಅನ್ನಕ್ಕೆ ನೆಕ್ಸ್ಟ್ ಡೇ ಸಾಂಬಾರು ಮಾಡಿದ್ದೆ, ಆದರೂ ಒಂದು ಸ್ವಲ್ಪ ಫಸ್ಟ್ಗೆ ತಿಂದ್ಬಿಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ, ಚೆನ್ನಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಹೊತ್ತು ಒಬ್ಬೊಬ್ಬರೇ ಇದ್ದಾಗ ಇನ್ನೇನು ಅಡುಗೆ ಮಾಡೋದಪ್ಪ ಅಂತ ಅಂದಾಗ ಈ ಥರ ಚಟ್ನಿಗಳು ಮಾಡಿಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ಯಾವಾಗಲೂ ಲೈಕ್ ಮಾಡೋದು ಮರ್ತೋಗ್ತೀರಾ, ಹಾಗಾಗಿ ನೆನಪಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರು ಕೂಡ ಒಂದು ಲೈಕ್ ಮಾಡಿ. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.